ವರ್ಷದ ಮೊದಲನೇ ಮಳೆ, ತುಂಬಾನೇ ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ guys.
ನಿಮ್ಮೂರ್ನಲ್ಲಿ ಹೀಗೆ ಮಳೆ ಬರ್ತಿದೀಯಾ ಹೇಳಿ.
Guys,
Guys, welcome back to our YouTube channel. Full ಮಳೆ ಬರ್ತಾ ಇದೆ ಇವತ್ತು, ತುಂಬಾ ಖುಷಿ ಆಗ್ತಾ ಇತ್ತು. ತುಂಬಾ ತಣ್ಣನಾದ ವಾತಾವರಣ ಕೂಡ ಇತ್ತು. ಹಾಗೆ ನಾವು ಸ್ವಲ್ಪ ರೀಲ್ಸ್ ಕೂಡ ಮಾಡೋಣ ಅಂತ ಹೇಳಿ ಮಕ್ಕಳನ್ನೆಲ್ಲ ಮನೆಯೊಳಗಡೆ ಅಪ್ಪ ಅಮ್ಮನ ಜೊತೆ ಕೂಡ ಹಾಕ್ಬಿಟ್ಟು ನಾವಿಬ್ಬರೇ ಮಾತ್ರ ಟೆರೆಸಿಗೆ ಹೋಗಿದ್ವಿ. ತುಂಬಾ ಮಜಾ ಇತ್ತು. ರೀಲ್ಸ್ ಮಾಡೋದಕ್ಕೆ ಫುಲ್ಲು ನಡುಗ್ತಾ ನೆನಿತಾ ರೀಲ್ಸ್ ಕೂಡ ಮಾಡಿದ್ವಿ. ಆ ರೀಲ್ಸ್ ಈಗ ಆಲ್ರೆಡಿ ನಾವು ಪ್ಲೇ ಮಾಡಿದ್ದೀವಿ, ಅಂದರೆ ಅಪ್ಲೋಡ್ ಮಾಡಿದ್ದೀವಿ. ನಂದು ಮತ್ತು ನನ್ನ ತಂಗಿ ಚಾನಲಲ್ಲಿ ಇಬ್ಬರದ್ರಲ್ಲೂ ಇದೆ. ನೋಡಿ, ಎಂಕರೇಜ್ ಮಾಡಿ, ಇಷ್ಟ ಆದರೆ ಅದನ್ನು ಕೂಡ ಲೈಕ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನೊಂದು ಪಿಜ್ಜಾ ಮನೇಲೇ ಮಾಡುವಂಥ ಲಾಗ್ನ ಮಾಡ್ತಾಯಿದ್ದೀನಿ. ಒಂದು ಪುಟಾಣಿ ಲಾಗ್ ಇದು. ಪಿಜ್ಜಾ ಬೇಸ್ನ ಅಂಗಡಿಯಿಂದನೇ ತಂದಿದ್ದಂಥದ್ದು, ಅಂದರೆ ಮಾರ್ಟ್, ಡಿ ಮಾರ್ಟ್, ರಿಲಯನ್ಸ್ ಫ್ರೆಶ್ ಈ ರೀತಿಯಲ್ಲಿ ಸಿಗುತ್ತೆ. ಪಿಜ್ಜಾ ಬೇಸ್ ಕೊಡಿ ಅಂದರೆ ಕೊಡ್ತಾರೆ. ಸೊ ಅದನ್ನು ತಂದು ಅದಕ್ಕೆ ಫಸ್ಟು ಎರಡು ಸೈಡೂ ಆಯಿಲ್ನ ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲೈ ಆದ ನಂತರ ಅದಕ್ಕೆ ಪಿಜ್ಜಾ ಸಾಸ್ ಅಂತಲೇ ಸಿಗುತ್ತೆ, ಪಿಜ್ಜಾ ಪಾಸ್ತಾ ಸಾಸ್ ಅಂತ, ಅದನ್ನು ಹಾಕಿ ಸ್ಪ್ರೆಡ್ ಮಾಡಬೇಕು. ನಾನು ಇದನ್ನು oven ಲ್ಲಿ ಮಾಡ್ತಾ ಇರೋದ್ರಿಂದ ಅದರದ್ದು oven ಪ್ಲೇಟ್ನಲ್ಲೇ, ಟ್ರೈನಲ್ಲೇ ಮಾಡ್ತಾ ಇರೋವಂಥದ್ದು. ಸ್ಟವ್ನಲ್ಲೂ ಕೂಡ ಮಾಡ್ಬೋದು. ಆ ರೆಸಿಪಿ ನೆಕ್ಸ್ಟ್ ಟೈಮ್ ನಾವು ಸ್ಟವ್ನಲ್ಲಿ ಮಾಡಿ ಖಂಡಿತವಾಗ್ಲೂ ತೋರಿಸ್ತೀವಿ. ಇದು ಸ್ಪೈಸಿ ಕಡಿಮೆ ಇರುತ್ತೆ. ನೀವು ಮಕ್ಕಳಿಗೆ ಮಾಡಿಕೊಡೋದಾದರೆ ಇಷ್ಟೇ ಸಾಕು. ನೀವು ಮಾಡ್ಕೋತೀನಿ ಅನ್ನೋದಾದರೆ ಸ್ವಲ್ಪ ಚಿಲ್ಲಿ ಪೌಡರ್ನ ಇದ್ರ ಜೊತೆಗೆ ಆ್ಯಡ್ ಮಾಡಿ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಸ್ಪೈಸಿನೆಸ್ ಸಿಗುತ್ತೆ. ಹಾಗೆ ಟೊಮೆಟೊ ಕೆಚಪ್ ಕೂಡ ಸ್ವಲ್ಪ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ತಾ ಇರುವಂಥದ್ದು. ಮೇಲ್ಗಡೆ ಫಸ್ಟ್ ಲೇಯರ್ ಚೀಸ್ನ ಹಾಕ್ಕೊತಾ ಇರೋವಂಥದ್ದು. ಚೀಸ್ ಹಾಕಿದ ನಂತರ ಕಾರ್ನ್ ಮತ್ತು ಏನೇನು ನೀವು ಅದಕ್ಕೆ ವೆಜಿಟೇಬಲ್ಸ್ ಹಾಕ್ತೀರಾ, ಈರುಳ್ಳಿ, ಕಾರ್ನ್ ಮತ್ತು ಕ್ಯಾಪ್ಸಿಕಮ್ ಅಥವಾ ಪನ್ನೀರ್, ಮಶ್ರೂಮ್ ಇದೆಲ್ಲನೂ ಕೂಡ ಈ ರೀತಿ ಸ್ಲೈಸ್ ಮಾಡಿ ಉಪ್ಪು ಖಾರ ಹಾಕಿ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಅದಕ್ಕೆ ಉಪ್ಪು ಖಾರ ಹಿಡ್ದಿರುತ್ತೆ. ಪಿಜ್ಜಾ ಒಟ್ಟಿಗೆ ತಿನ್ನುವಾಗ ಅದನ್ನು ಕೂಡ ಟೇಸ್ಟಿಯಾಗಿರುತ್ತೆ. ಸೊ ಮಿಕ್ಸ್ ಮಾಡಿರೋ ಅಂಥದ್ದನ್ನ ಈ ರೀತಿ ಪಿಜ್ಜಾ ಮೇಲೆ ಒಂದೊಂದಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋ ಅಂಥದ್ದು. ಮಾಡ್ಕೊಂಡಿದ ನಂತರ ಚಿಲ್ಲಿ ಫ್ಲೆಕ್ಸ್ನ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ಕೊತಾ ಇರೋದು. ಲಾಸ್ಟಿಗೆ ಒಂದು ಸ್ಪೂನಷ್ಟು ಮತ್ತೆ ಕೆಚಪ್ ಏನಿದೆ, ಪಿಜ್ಜಾ ಕೆಚಪ್, ಅದನ್ನು ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇರೋವಂಥದ್ದು. ಆಗ ಟೇಸ್ಟು ಮೇಲೆ ಕೆಳಗೆ ಎಲ್ಲನೂ ಕೂಡ ಒಂದೇ ರೀತಿಯಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೊತಾ ಇರೋದು. ಇದನ್ನು ಮಾಡಿ ಮತ್ತೆ ಒಂದು ಲೇಯರ್ ಚೀಸ್ನ ಹಾಕ್ಕೊತಾ ಇರುವಂಥದ್ದು.
ನಿಮಗೆ ಈ ರೀತಿ ತುರಿದಿರೋ ಚೀಸ್ಗಿಂತನೂ ಈ ಸ್ಲೈಸ್ ಚೀಸ್ ಸಿಗುತ್ತಲ್ವ, ಅದನ್ನು ಹಾಕಿದ್ರೆ ಈ ಪಿಜ್ಜಾ ತಿನ್ನುವಾಗ ಹೇಗೆ ಹಿಂಗೆ ಎಳೆದ್ರೆ ಉದ್ದಕ್ಕೆ ಚೀಸ್ ಬರುತ್ತೋ ಆ ರೀತಿ ಬರುತ್ತೆ. ಈ ತುರಿದಿರೋ ಚೀಸಲ್ಲಿ ಅಷ್ಟು ಬರಲ್ಲ ಅಂತ ಹೇಳ್ತೀನಿ ನಾನು. ಇನ್ನು ಮಯೋನೀಸ್ ಯೂಸ್ ಮಾಡೋರು ಇಷ್ಟ ಇರೋರು ಅದನ್ನು ಕೂಡ ಅಪ್ಲೈ ಮಾಡ್ಕೋಬೋದು. ಈಗ ನಾನಿಲ್ಲಿ ಕನ್ವರ್ಷನ್ ಮೋಡ್ಗೆ ಹಾಕ್ತಾಯಿದ್ದೀನಿ. ನಮ್ಮದು 200 ಸೆಂಟಿಗ್ರೇಡ್ ಲಾಸ್ಟ್ ಇರುವಂಥದ್ದು. ಅದನ್ನು ಹಾಕಿ 10 ಮಿನಿಟ್ಸ್ ಪಿಜ್ಜಾ ಕುಕ್ ಆಗೋದಕ್ಕೆ ನಾನು ಬಿಡ್ತಾಯಿದ್ದೀನಿ. ಇವಾಗ 10 ಮಿನಿಟ್ಸ್ ಸೆಟ್ ಮಾಡಿ ಸ್ಟಾರ್ಟ್ ಮಾಡುವಂಥದ್ದು. ನಮ್ಮನೆ ಸ್ವಲ್ಪ ತುಂಬಾ ಡಿಸ್ಟರ್ಬೆನ್ಸ್ ಇದೆ ಮಕ್ಕಳದು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಒಳಗಡೆ ಕ್ಲೀನಾಗಿ ಕುಕ್ ಆಗುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕುಕ್ ಆಗುತ್ತೆ. ಜಸ್ಟ್ 10 ಮಿನಿಟ್ಸ್ ಸಾಕು, ಅದಕ್ಕಿಂತ ಮೇಲೆ ಬೇಡ, ತುಂಬ ಡಬಲ್ ರೋಸ್ಟ್ ಆಗೋಗುತ್ತೆ. ಇದು ತುಂಬಾ ಚೆನ್ನಾಗಾಗಿತ್ತು, 10 ಮಿನಿಟ್ಸೇ ಸಾಕಾಗುತ್ತೆ. ನಾವು ಹಾಗೆ ನೆಕ್ಸ್ಟು 2 ಇಟ್ಟು ನೋಡೋಣ, 2 ಪಿಜ್ಜಾ ಅಟ್ ಎ ಟೈಮ್ ಇಡೋಣ ಅಂತ ಹೇಳಿ ಕೆಳಗಡೆಗೆ ಒಂದು ಟ್ರೇನಲ್ಲಿ ಇಟ್ಟು ಮೇಲ್ಗಡೆಗೆ ರಿಂಗ್ ಬರುತ್ತಲ್ವ ಅದರ ಮೇಲೆ ಇಟ್ಟು ಮಾಡಿದ್ವಿ. ಅದು ಕೂಡ ಚೆನ್ನಾಗಿ ಬಂತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಇವಾಗ ಅಂತ ಹೇಳಿ. ಸೊ ಇವಾಗ ಕುಕ್ ಆಗಿರೋವಂಥದ್ದನ್ನ ಕ್ಲೀನಾಗಿ 4 ಪೀಸಸ್ ಆಗಿ ಮಾಡಿ ಅದರ ಮೇಲೆ ಮತ್ತೆ ಚಿಲ್ಲಿ ಫ್ಲೆಕ್ಸ್ನ ಸ್ಪ್ರಿಂಕಲ್ ಮಾಡ್ತಾ ಇರೋವಂಥದ್ದು. ಹಾಗೆ ಇದನ್ನು ಸಾಸ್ ಒಟ್ಟಿಗೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು ಇವಾಗ ಅದ್ರ ಟೆಕ್ಸ್ಚರ್ ಮತ್ತು ಕ್ರಿಸ್ಪಿನೆಸ್ ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಕುಕ್ ಆಗುತ್ತೆ. ನಾನು ಆಗಲೇ ಹೇಳ್ದಾಗೆ ನಾವು ಸ್ಟವ್ನಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನು ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪನ್ನೀರ್ ಇದು ಮಶ್ರೂಮ್ ಎಲ್ಲ ಯೂಸ್ ಮಾಡಿ ಮಾಡಿದ್ರೆ ಅವಾಗ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವ್ರಿಗೆಲ್ಲ ತುಂಬಾ ಇಷ್ಟ. ನಮಗೆ ಅಂಗಡಿಯಿಂದ ತರಿಸ್ಕೊಡೋದು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿದಂಥದ್ದು. ಈವನ್ ಬೇಸ್ನು ಕೂಡ ಮನೆಯಲ್ಲೇ ಮಾಡ್ತೀವಿ. ಇವತ್ತು ಟೈಮ್ ಇಲ್ದಿರೋ ಕಾರಣ ಬೇಸ್ನ ಮಾತ್ರ ತಂದು ಮಾಡಿರೋವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog.